ನಂಬರ್ ಟೂ ಪಟ್ಟದಲ್ಲಿರ್ತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನದ ಪಿತೃ, ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು ತೀವ್ರ ಖಂಡನೀಯ. ಅವರಿಗೆ ಬಿ ಜೆ ಪಿಯವರಿಗೆ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ. ಹಿಂದೆ ಅನಂತಕುಮಾರ್ ಹೆಗಡೆ ಅಂತ ಎಂ ಪಿಗಳ ಜೊತೆ ಅವರು ಮಾತಾಡ್ತಾ ಇದ್ದರು. ಈಗ ಸ್ವತಃ ಅವರೇ ಸಂವಿಧಾನದ ಬಗ್ಗೆ ಅವಿಶ್ವಾಸ ತೋರಿಸೋ ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಇವತ್ತು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೂ ಅವರಿಗೆ ಅವಮಾನ ಮಾಡೋದು ಒಂದೇ, ಇವತ್ತು ಭಾರತ ದೇಶಕ್ಕೆ ಭಾರತ ಮಾತೆಗೆ ಅವಮಾನ ಮಾಡೋದು ಒಂದೇ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅತ್ಯಂತ ಖಂಡನೀಯವಾದ್ದು. ತಕ್ಷಣವೇ ಸನ್ಮಾನ್ಯ ಮೋದಿಯವರು ಅವರನ್ನು ಸಂಪುಟದಿಂದ ಕೈ ಬಿಡಬೇಕಂತ ಈ ಮೂಲಕ ಆಗ್ರಹಪಡಿಸ್ತೇವೆ. ಎರಡನೇದಾಗಿ, ನಿನ್ನೆ ನಡೆದಂಥ ಒಂದು ಘಟನೆ ತೀರಾ ಖಂಡನೀಯವಾದ್ದು, ಹೇಯವಾದಂಥ ಕೃತ್ಯ. ಇವತ್ತು ಬಚ್ಚಲ ಬಾಯಿ ಹರಕಬಾಯಿಯ ct ravi ಇವತ್ತು ಒಬ್ಬ ಹೆಣ್ಣು ಮಗಳ ವಿರುದ್ಧ ಅವಿಸಾಧ್ಯ ಸಂವಿಧಾನಿಕ ಪದವನ್ನು ಅದು ವಿಧಾನ ಪರಿಷತ್ತಲ್ಲಿ ಬಳಸಿ ಅವರ ಒಂದು ಸ್ವಭಾವ, ಅವರ ನೀತಿ, ಅವರ ಏನು ಮನಸ್ಸು ವಿಕೃತಿ ಇದೆ ಅನ್ನೋದು ಇವತ್ತು ರಾಜ್ಯದ ಜನತೆಗೆ ಇವತ್ತು ತೋರಿಸಿದ್ದಾರೆ. ಇವತ್ತು ಅದು ಎಲ್ಲ ಒಂದು ಬಿ ಜೆ ಪಿಯವರ ವಿಕೃತ ಮನಸ್ಸು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು, ಯಾಕಂದ್ರೆ ನಿನ್ನೆ ಸಾಹೇಬರು ಅಲ್ಲೇ ಇದ್ದರು, ವಿಧಾನಸೌಧದಲ್ಲೇ ಇದ್ದರು. ನಾನು ಸನ್ಮಾನ್ಯ ಶ್ರೀ ಖಾದ್ರಿ ಸಾಹೇಬ್ರು ಅದ್ರ ಬಗ್ಗೆ ಮಾತಾಡ್ಬೇಕಂತ ಹೇಳ್ತೇವೆ. ಅದು ತೀರಾ ಖಂಡನೀಯವಾದದ್ದು. ಅವ್ರನ್ನ ಕೂಡಲೇ ವಿಧಾನ ಪರಿಷತ್ ಸದಸ್ಯತ್ವವನ್ನು ರದ್ದು ಮಾಡಬೇಕಂತಕೊಂಡು ನಾವು ನಾವು ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೇವೆ.